ಎಲ್ಲರಿಗೂ ನಮಸ್ಕಾರಗಳು. ನಾನು Manjunath Bangar. ಈ ವಿಡಿಯೋದಲ್ಲಿ ವಾಲಿಕಿಲ್ಯ ಎಂಬ ಋಷಿಗಳ ಪರಿಚಯವನ್ನು ಮಾಡಿಕೊಳ್ಳೋಣ. ಇವರ ತಂದೆಯ ಹೆಸರು ಕ್ರತು, ತಾಯಿಯ ಹೆಸರು ಸಂತಸಿ ಸಂತತಿ. ನೀವು ನನ್ನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯಗಳನ್ನು ತಿಳಿಸಿರಿ. ಇವರು ಒಟ್ಟಿಗೆ ಅರವತ್ತು ಸಾವಿರ ಋಷಿಗಳು. ಇವರ ಗಾತ್ರ ಕಿರುಬೆರಳಿಗಿಂತ ಕಡಿಮೆ. ಆದರೆ ಇವರು ಮಾಡುವ ಉಪಕಾರ ಅಸಾಮಾನ್ಯ. ಇಡೀ ಭೂಮಂಡಲಕ್ಕೆ ಉಪಕಾರ ಮಾಡುವವರು. ಇವರು ಸದಾಕಾಲ ಸೂರ್ಯನ ಜೊತೆಗೆ ತಿರುಗುತ್ತಾ ಅವನ ಕಿರಣಗಳಲ್ಲಿರುವ ವಿಷಾನಿಲಗಳನ್ನು ತಡೆ ಹಿಡಿಯುವುದು, ಅಪಾಯಕರವಾದ ಅತಿ ಉಷ್ಣವಿರುವ ಕಿರಣಗಳನ್ನು ಭೂಮಂಡಲ ಮುಟ್ಟದಂತೆ ತಡೆ ಹಿಡಿಯುವುದು ಇವರ ಕೆಲಸ. ಒಂತರಹ ಓಜೋನ್ ತರಹದಲ್ಲಿ ಕೆಲಸ ಮಾಡುವವರು. ನಮಸ್ಕಾರಗಳು. ಜೈ ಭಾರತ್.